ಆ ಮಮ್ಮಿ ಅನ್ಬೇಡ, ನಾನ್ ನನ್ನ ಪಾಡಿಗೆ ಹೋಗ್ತಾ ಇದ್ದೀನಿ. ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ. ಈ ಸತ್ಯ ನ್ಯಾಯ, ಸತ್ಯ ನ್ಯಾಯ ನೀತಿ ಧರ್ಮ ಅಂತ ಹೋದ್ರೆ ಈ ಕಲಿಯುಗದಲ್ಲಿ ಶ್ರೀಮಂತರಾಗಿ ಬಾಳುವುದು ಬಹಳ ಕಷ್ಟ ಇದೆ. ಹೋದೆ ಸತ್ಯದ ನೆತ್ತಿಯ ಮೇಲೆ ಕೋಲಿಟ್ಟು ನಡೆದರೆ ಈ ಕಲಿಯುಗದಲ್ಲಿ ಶ್ರೀಮಂತರಾಗಿ ಬೆಳೆಯಬಹುದು. Darling we go jolly ride. ಈ ಜಕ್ಕ ಬಂದ್ ಓ ನಾನು ಹಾಯ್ ದಾನು ಓ ಎಷ್ಟು ಅವ್ರು
ನಮ್ದ ವೇದಿಕೆ ಐತಿ, ಮತ್ತೇನೈತಿ ಹವಾ ನಮ್ದ. ನಾ ಬರೋವರೆಗೂ ನಮ್ದ ಹವಾ, ನಾವ್ ಬಂದ್ಮೇಲೆ
ನೂರ ಅರವತ್ತು ಫೂಟ್ ಹೈಟ್ ಇದ್ರು ಕೂಡ ಚಿಕ್ಕವರಾಗಿ ಕಾಣುತ್ತಿರುವ ನಂದರಾಜ್ ಅವರಿಗೂ ಕೂಡ ವೇದಿಕೆಗೆ ಸ್ವಾಗತ.
ಹ ನಮ್ಮ ಬೀಗರಾದಂತಹ ಬಸವರಾಜ್ ಗುಡದರವರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಹೃದಯದ ಸ್ಥಳ ಭಾಗದಿಂದ ನಾವರಿಗೆ ತುಂಬ ಹೃದಯವನ್ನು ಅರ್ಪಿಸ್ತೇವೆ. ಈ ಒಂದು ಈ ಒಂದು ಬಂಸಾಗ ದುರ್ಗಮ್ಮ ಜಾತ್ರೆಗೆ ನಮಗೆ ಆಗಮನವನ್ನು ನೀಡಿ ನಮಗೆ ತುಂಬ ಹೃದಯದಂತಹ ಸ್ವಾಗತವನ್ನ ಕೋರಿ ಮತ್ತು ಸತ್ಕಾರವನ್ನು ಮಾಡಿದ್ದಕ್ಕೆ ನಾವು ಅವರಿಗೆ ಆಭಾರಿಯಾಗಿದ್ದೇವೆ.
ಪ್ರಭುರಾಜ ನಾಯ್ಕರ ಅವರು ಕೂಡ ಈ ಇವತ್ತಿನ ದಿನ ಇವತ್ತಿನ ದಿನ ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರ ಅವರು ಕೂಡ ಒಂದು ಭಾಗ ಅದ. ಅಲ್ಲಿ ಹೋದಾಗ ಅವರು ಎದಕ್ಕೆ ಓಡಿ ಹೋದ್ರು ಅನ್ನೋದು ಆಮೇಲೆ ನಾವು ತಿಳಿಸಿ ಹೇಳ್ತೀವಿ. ಆ ಸಂದರ್ಭವನ್ನ ಮುಂದೆ ಅವರು ಅವರು ಅವರ ಅಭಿ ಒಂದು ಅನಿಸಿಕೆಗಳನ್ನ ಅವ್ರು ಹೇಳ್ತಾರೆ. ಹಾಗಾಗಿ ಈಗ ಅವ್ರಿಗೂ ಕೂಡ ಅವರ ಧರ್ಮಪತ್ನಿಯಾದಂಥ ಹೇಮಾ ನಾಯ್ಕರ್ ಅವ್ರಿಗೂ ಕೂಡ ಈ ಒಂದು ಸ್ವಾ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ.
ಹೋಗದ ಹಿಂಗ ಹಿಂಗ ನಾವು ಈ ಕಾರ್ಯಕ್ರಮದ ಇದು ಇಷ್ಟೆಲ್ಲ ಯಶಸ್ವಿ ಆಗ ರಾಯಲ್ ಸ್ಟ್ಯಾಗ್ ಬಹಳ ನಾವು ಈ ಕುಟುಂಬದ ಆ ಹಿರಿಯ ಮಗನಾದ ಆ ಮಾಲಿಂಗವ್ವ ಮತ್ತು ಅಂದಪ್ಪ ಅವರ ಮುದ್ದಿನ ಮಗನಾದಂತ ಹಿರಿಯ ಮಗನಾದಂತ ಬಸವರಾಜ್ ಗುಡದೂರು, ಆಮೇಲೆ ಗಂಗಮ್ಮನ ಪ್ರೀತಿಯ ಮೊಮ್ಮಗನಾದಂತ ಬಸವರಾಜ್ ಗುಡದೂರು, ಹಾಸ್ಯಗಾರ, ಕಲಾವಿದ, ಶಿಕ್ಷಕ, ಇನ್ನು ಏನೇನೋ ಅನೇಕ ಇದಂತ ಈ ಕಾರ್ಯಕ್ರಮಕ್ಕೆ ಈ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂತ ನಮ್ಮ ಬಸವರಾಜ್ ಗುಡದೂರು ಮತ್ತು ಅವರ ಧರ್ಮಪತ್ನಿ ಆದಂತ ಕವಿತಾ ಗುಡದೂರು ಅವ್ರನ್ನ ಈ ಕಾರ್ಯಕ್ರಮಕ್ಕೆ ನಾವು ತುಂಬಾ ಹೃದಯದಿಂದ ಸ್ವಾಗತ ಕೋರ್ತೇವೆ.
ಈಗ ಅಲ್ಲ ನಮ್ಮ
ಏ ಸೂಪರ್ ಸೂಪರ್. ಹಿಂಗ
ಇಬ್ಬರ ಮದುವೆ ಆಗಿ ಈಗ ಹದಿನಾಲ್ಕು ಮುಗಿದು ಮುಂದೆ ಮೇ ಬಂದ್ರೆ ಹದಿನೈದನೇ ವರ್ಷಕ್ಕೆ ಕಾಲಿಡ್ತೀವಿ. ನಾನು ಅವಾಗ ಹೆಂಗಿದ್ದೆ, ಈಗ ಹಿಂಗಾಗಿನಿ. ಹಿರಿಯರು ಆದಂತ ಬೆನಕನವಾರಿಯ ದುರಿನರು ಹನುಮಗೌಡ ಗೌಡ್ರು ಹಾಗೂ ಅವರ ಧರ್ಮ ಪತ್ನಿ ರೇಣುಕಾ ಗೌಡ್ರವರು ಕೂಡ ಈ ಜಾತ್ರೆಗೆ ಆಗಮಿಸಿ ಜಾತ್ರೆಗೆ ಆಗಮಿಸಿ ಜಾತ್ರೆಯನ್ನ ಯಶಸ್ವಿಯಾಗಿ ಗೊಳಿಸಿದಂತ ಗೌಡ್ರಿಗೂ ಹಾಗೂ ಅವರ ಧರ್ಮ ಪತ್ನಿ ಹಾ ಹಾ ನೆಲ್ಲೂರು ಗ್ರಾಮದ ದೇಸಾಯಿ ಅವರು, ಹನುಮಂತ್ ಓಲೇಕಾರ್ ಅವರು ಅಂತೇಳಿ, ಅದರ ದೇಸಾಯಿ ಅವರು ಅಂತೇಳಿ ಅಲ್ಲಿ ಪ್ರಸಿದ್ಧರಾಗಿದ್ದಾರೆ. ಅವರ ಧರ್ಮ ಪತ್ನಿ ಆದಂತ ಶಾರದಾ ಓಲೇಕರ್ ಅವರು ಈ ಒಂದು ಜಾತ್ರೆಗೆ ಆಗಮಿಸಿ ಈ ಸಮಾರಂಭಕ್ಕೆ ಯಶಸ್ವಿಗೊಳಿಸಿದ್ದಕ್ಕೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ, ಕ್ಲಾಪ್ಸ್ ದಯವಿಟ್ಟು ಕ್ಲಾಪ್ಸ್ ಮೂಲಕ ಅವರಿಗೆ ಸ್ವಾಗತವನ್ನ ಕೋರ್ಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. ಇಬ್ಬರು ಅವರು ಹಾಗೂ ಅವರ ಧರ್ಮ ಪತ್ನಿ ವಿಜಯಲಕ್ಷ್ಮಿ ವಾಲಿಕರ್ ಅವರು ಕೂಡ ಈ ಒಂದು ಸಮಾರಂಭಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಕೋರ್ತೇವೆ. ದಯವಿಟ್ಟು ದಯವಿಟ್ಟು ಈ ಒಂದು ತನಿಯನ್ನ ಅವರಿಗೆ ಕೊಡುವುದರ ಮುಖಾಂತರ ಅವರಿಗೆ ಸ್ವಾಗತ ಮಾಡ್ಕೋಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಆಗಮಿಸಿದಂತ ಭೀಮ್ಸಿ ಓಲೇಕರ್ ಹಾಗೂ ಅವರ ಧರ್ಮ ಪತ್ನಿ ವಿಜಯಲಕ್ಷ್ಮಿ ವಾಲಿಕರ್ ಅವರು ಈ ಒಂದು ತನೆಯನ್ನ ಎಕ್ಸ್ಚೇಂಜ್ ಮಾಡೋದ್ರ ಮೂಲಕ ಈ ಸಮಾರಂಭಕ್ಕೆ ಸ್ವಾಗತವನ್ನ ಕೋರುತ್ತೇವೆ. ತುಂಬ ಹೃದಯದ ಸ್ವಾಗತವ ಇಲ್ಲಿ ಎಲ್ಲ ಬಂಧುಗಳಿಂದ ಅವರಿಗೆ ಸ್ವಾಗತ ಸುಸ್ವಾಗತ ಕೊಡು.
ಬಿಡ್ಸಿ ಗುರುದು ಮತ್ತು ಏ ಎರಡು.
ಹಾ, ಎರಡು ಆಗಿ ಕ್ಯೂಟ್ ಆಗಿ ಕ್ಯೂಟ್ ಆಗಿ ಈಗ ಒಂದು ಮೂರು ವರ್ಷದಿಂದ ನವಜೋಡಿ ಆದಂತ ಚಂದ್ರು ಚಂದ್ರು ವಾಲಿಕರ್ ಹಾಗೂ ಅವರ ಧರ್ಮ ಪತ್ನಿ ಅರ್ಚನಾ ವಾಲಿಕರ್ ಅವರು ಈ ವೇದಿಕೆಗೆ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ವೇದಿಕೆಗೆ ಆಗಮಿಸಿ ತಮ್ಮ ಮೂರು ವರ್ಷದ ಅನುಭವಗಳನ್ನು ಹಂಚ್ಕೋಬೇಕು.
ಅನುಭವ.
ಅನುಭವಗಳನ್ನು ಹಂಚಿಕೊಂಡು ಈ ತನೆಗಳನ್ನ ಎಕ್ಸ್ಚೇಂಜ್ ಮಾಡೋದ್ರ ಮೂಲಕ ಅವರಿಬ್ಬರು ಅಪ್ಪಿಕೊಳ್ಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
Please come on the stage.
ನನ್ನ ಅರ್ಧಾಂಗಿನಿಗೂ ಮತ್ತು ನನಗೆ ಮೂರ್ ತಿಂಗಳ ನಂತರ ಮದುವೆ ಆಗಿನೂ ಮೂರ್ ವರ್ಷ. ಸೊ ಇಲ್ಲಿವರೆಗೂ ಅವಳು ನನ್ನ ಮನಸ್ಸಿನ ಒಡತಿ. ಇಲ್ಲಿ ಸೇರಿದ ಈ ಸಂಜೆಯಲ್ಲಿ ಎಲ್ಲರಿಗೂ ಧನ್ಯವಾದಗಳು. ಇಷ್ಟು ಹೇಳಿ ನಾನು ಮುಗಿಸ್ತೀನಿ. Thanks. ಈ.